ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ನಾನಿವತ್ತು ಬಂಗು pigmentation ಅಂತ ಹೇಳ್ತಾರೆ ಅಲ್ವಾ, ಬಂಗು ಆಗಿರುತ್ತೆ ಕೆಲವೊಬ್ಬರಿಗೆ, ಗಂಡು ಮಕ್ಕಳಿಗೆ ಆಗುತ್ತೆ ಮತ್ತು ಹೆಣ್ಮಕ್ಳಿಗೂ ಕೂಡ ಆಗುತ್ತೆ ಪಿಗ್ಮೆಂಟೇಷನ್ನು. ಇದಕ್ಕೆ ಪರಿಹಾರ ಏನು, ಯಾವ ರೀತಿ ಇದನ್ನ ನಾವು ವಾಸಿ ಮಾಡ್ಕೊಳ್ಳೋದು, ಇದರಿಂದ ನಮ್ಮ ಸ್ಕಿನ್ ಮೊದಲಿನ ಥರ ಯಾವ ರೀತಿ ಕ್ಲಿಯರ್ ಮಾಡ್ಕೊಳ್ಳೋದು ಅಂತ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ ಜನ. ಅಂದರೆ ಹಾಸ್ಪಿಟಲ್ಗೆಲ್ಲ ತೋರಿಸೋದು ಮತ್ತು ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟ್ನ ಯೂಸ್ ಮಾಡೋದಾಗಿರ್ಬೋದು, ಕ್ರೀಮ್, ನೈಟ್ ಕ್ರೀಮ್ ಆಗಿರ್ಬೋದು, ಡೇ ಕ್ರೀಮ್ ಆಗಿರ್ಬೋದು, ಈ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ಆಮೇಲೆ ಯಾರು ಏನು ಹೇಳ್ತಾರೋ ಅದನ್ನೆಲ್ಲ ಪ್ರಯತ್ನ ಮಾಡ್ತಾ ಇರ್ತಾರೆ, ಬಂಗು ಕಡಿಮೆ ಆಗುತ್ತಾ, ಏನು ಮಾಡಿದರೆ ಕಡಿಮೆ ಆಗುತ್ತೆ, ಹೇಗೆ ಅಂತ ತುಂಬ ಅಂದರೆ ತುಂಬ ಸರ್ಕಸ್ ಮಾಡ್ತಾ ಇರ್ತಾರೆ ಪಿಗ್ಮೆಂಟೇಷನ್ನ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ. ಬನ್ನಿ ಹಾಗಾದರೆ ನಾನು ಈ ವಿಡಿಯೋದಲ್ಲಿ ನಿಮಗೊಂದು ಎರಡು ಟಿಪ್ಸ್ ಕೊಡ್ತೀನಿ. ಇದರಿಂದ ನಿಮ್ಮ pigmentation ಕಡಿಮೆ ಆಗುತ್ತೆ. ಅಂದರೆ ಯಾವುದು ಒಂದೇ ಸಲ ರಿಸಲ್ಟ್ ಯಾವುದು ಬರೋಲ್ಲ, ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಹೋದ್ವಿ ಅಂತ ಹೇಳಿದರೆ ಕಂಪಲ್ಸರಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬನ್ನಿ ಹಾಗಾದರೆ ಮನೆಯಲ್ಲೇ ನ್ಯಾಚುರಲ್ಲಾಗಿ ಪಿಗ್ಮೆಂಟೇಷನ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಫೇಸ್ ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಫೇಸ್ ಪ್ಯಾಕ್ ಇದನ್ನು ನಾವು ಡೈಲಿ ಕೂಡ ಅಪ್ಲೈ ಮಾಡ್ಕೋಬೋದು, ಇಲ್ಲ ಟೂ ಡೇಸ್ಗೆ ಒಂದ್ಸಲನೂ ಅಪ್ಲೈ ಮಾಡ್ಕೋಬೋದು. ಅಂದರೆ ನಾರ್ಮಲ್ ಸ್ಕಿನ್ನವರು ಯೂಸ್ ಮಾಡ್ಕೋಬೋದು, ಆಯ್ಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ಮತ್ತು pigmentation ಇರೋರು ಕೂಡ ಯೂಸ್ ಮಾಡ್ಕೋಬೋದು. ಪಿಂಪಲ್ಸ್ ಆಗಿರ್ಬೋದು, ಆಮೇಲೆ ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಇದೆಲ್ಲನೂ ಕೂಡ ರಿಮೂವ್ ಆಗುತ್ತೆ ಇದರಿಂದ. ಕಡಲೆಬೇಳೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟು, ಮತ್ತು ಒಂದು ಟೊಮಾಟೊ ತೊಗೊಂಡಿದ್ದೀನಿ. ಟೊಮಾಟೊ ಇಲ್ಲ ಅಂತ ಹೇಳಿದರೆ ಒಂದು ಅರ್ಧ ನಿಂಬೆಹಣ್ಣು ಇತ್ತು ಅಂದರೆ ಓಕೆ. ನ್ಯಾಚುರಲ್ಲಾಗಿ ಈ ಥರ ಮನೆಯಲ್ಲೇ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ನಮ್ಮ ಸ್ಕಿನ್ ಬಗ್ಗೆ, ನಮ್ಮ ಹೆಲ್ತ್ ಬಗ್ಗೆ ನಾವು ಕೇರ್ ತೊಗೊಳ್ಳೇಬೇಕಾಗುತ್ತೆ. ನಮ್ಮ ಸ್ಕಿನ್ ನಾವು ಕೇರ್ ತೊಗೊಂಡು ನಮ್ಮ ಸ್ಕಿನ್ನ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಯಾವುದೇ ಥರವಾದಂಥ pigmentation ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಯಾವುದು ಕೂಡ ಬರೋದಿಲ್ಲ. ಇವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಒಂದು ಚಿಟಿಕೆಯಷ್ಟು ಅರಿಶಿನ ತೊಗೊಂಡಿದ್ದೀನಿ. ಇದು ಕೂಡ ನಮ್ಮ ಸ್ಕಿನ್ ಗ್ಲೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮತ್ತು ಪಿಗ್ಮೆಂಟೇಷನ್ಸು, ಪಿಂಪಲ್ಸು ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆ ಒಂದು ಸ್ಪೂನಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ಮೊಸರನ್ನ ಆಯ್ಲಿ ಸ್ಕಿನ್ ಇತ್ತು ಅಂತ ಹೇಳಿದರೆ ಮೊಸರನ್ನ ಸ್ಕಿಪ್ ಮಾಡಿ, ಹಾಕೋಳಕ್ಕೆ ಹೋಗಬೇಡಿ. ನಿಮ್ಮದು ಆಯ್ಲಿ ಸ್ಕಿನ್ ಇತ್ತು ಅಂತ ಹೇಳಿದರೆ ನೀವು ಮೊಸರು ಹಾಕೋದ್ರಿಂದ ಪಿಂಪಲ್ಸ್ ಇತ್ತು ಅಂದರೆ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಆಯ್ಲಿ ಸ್ಕಿನ್ ಇರೋರು ಮೊಸರನ್ನ ಸ್ಕಿಪ್ ಮಾಡಿ. ಅದ್ರ ಜೊತೆ ನಾನಿಲ್ಲಿ ಟೊಮೆಟೊ ರಸನ ಹಾಕ್ಕೊತಾ ಇದ್ದೀನಿ.
ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ pigmentation ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಪಿಂಪಲ್ಸ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು ಎಲ್ಲ ಕಡಿಮೆ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕೆಲವೊಬ್ಬರು ಇದನ್ನ ಡೈಲಿ ಕೂಡ ಯೂಸ್ ಮಾಡ್ತಾರೆ. ಹಸಿ ಕಡಲೆಬೇಳೆ ಹಿಟ್ಟಿನಿಂದ ಫೇಸ್ ಎಲ್ಲ ಕ್ಲಿಯರ್ ಆಗುತ್ತೆ, ಸ್ಕಿನ್ ಗ್ಲೋ ಆಗಿರುತ್ತೆ ಅಂತ ಹೇಳಿ ಫೇಸ್ ಪ್ಯಾಕ್ ಥರನೂ ಯೂಸ್ ಮಾಡ್ತಾರೆ. ಮತ್ತು ಇದನ್ನ ಬಾತ್ ಪೌಡರ್ ಥರನೂ ಕೂಡ ಯೂಸ್ ಮಾಡ್ಕೊತಾರೆ. ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡಿದ್ವಿ ಅಂತ ಹೇಳಿದರೆ ತುಂಬ ಬೇಗ ರಿಸಲ್ಟ್ ಬರುತ್ತೆ. ಇದು ನಾನು ತೋರಿಸಿದ್ದು ನ್ಯಾಚುರಲ್ಲಾಗಿ ವಾರದಲ್ಲಿ ಎರಡು ದಿನ ಅಥವಾ ವಾರಕ್ಕೆ ಒಂದು ಸಲನಾದರೂ ಇದನ್ನ ಅಪ್ಲೈ ಮಾಡಿಕೊಂಡು ಫೇಸ್ ವಾಶ್ ಮಾಡ್ಕೊಂಡ್ರಿ ಅಂತ ಹೇಳಿದರೆ, ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡ್ರಿ ಅಂತ ಹೇಳಿದರೆ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ ಮತ್ತು pigmentation ಕೂಡ ಕಡಿಮೆ ಆಗ್ತಾ ಬರುತ್ತೆ. ನೆಕ್ಸ್ಟ್ ಇವಾಗ ನಾನು ತೋರಿಸ್ತಾ ಇರೋದು ದಾಲ್ಚಿನ್ನಿ. ದಾಲ್ಚಿನ್ನಿ ಅಂತ ಹೇಳ್ತಾರೆ ಅಥವಾ ಇದಕ್ಕೆ ಮಸಾಲ ಚಕ್ಕೆ ಅಂತ ಹೇಳ್ತಾರೆ ಅಲ್ವಾ, ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊತೀವಿ. ಮಸಾಲ ಚಕ್ಕೆನ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಈ ಥರ ಚಕ್ಕೆ ಇರುತ್ತೆ ಅಲ್ವಾ, ಇದನ್ನ ನಾವು ಸಾಂಬಾರಿಗೆಲ್ಲ ಯೂಸ್ ಮಾಡ್ಕೊತೀವಿ. ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು ಮಸಾಲ ಚಕ್ಕೆ ಅಂತ ಹೇಳಿ. ಇದು ಕೂಡ ತುಂಬ ಒಳ್ಳೆಯದು, ನಮ್ಮ pigmentation ಕಡಿಮೆ ಮಾಡ್ಕೊಳ್ಳಿಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಬನ್ನಿ ಹಾಗಾದರೆ ಇದನ್ನ ಯಾವ ರೀತಿ ರೆಡಿ ಮಾಡಿಕೊಂಡು ನಮ್ಮ ಫೇಸ್ಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಬಟ್ ಏನಪ್ಪ ಅಂತೇಳಿದರೆ ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂತೇಳಿದರೆ ಪ್ಲೀಸ್ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಇದು ಸ್ವಲ್ಪ ಉರಿಯುತ್ತೆ ಮಸಾಲ, ಇದು ಒಂಚೂರು ಘಾಟ್ ಇರುತ್ತೆ ಅಲ್ವಾ ಮಸಾಲದು, ಹಾಗಾಗಿ ಸ್ವಲ್ಪ ಉರಿಯುತ್ತೆ ಅದು. ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂದರೆ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ. ಈ ಚಕ್ಕೆನ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಅಂದರೆ ಇದು ಪೌಡರ್ನ ನಾವು ಒಂದು ತಿಂಗ್ಳುಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ, ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ತೊಗೊತಾ ಇದ್ದೀನಿ.
ನನ್ನ ಫೇಸಲ್ಲಿ pigmentation ಇತ್ತು ಅಂತೇಳಿದರೆ ನಾನು ಅಪ್ಲೈ ಮಾಡಿ ಖಂಡಿತವಾಗ್ಲೂ ರಿಸಲ್ಟ್ ತೋರಿಸ್ತಿದ್ದೆ. ಬಟ್ ಏನು ಮಾಡೋದು, ನನ್ನ ಫೇಸಲ್ಲಿ ಯಾವುದೇ ಥರವಾದಂಥ pigmentation ಇಲ್ಲ, ಡಾರ್ಕ್ ಸ್ಪಾಟ್ಸ್ ಇಲ್ಲ, ಯಾವುದೂ ಇಲ್ಲ. ಹಾಗಾಗಿ ಇದನ್ನು ಅಪ್ಲೈ ಮಾಡಿರೋರು ರಿಸಲ್ಟ್ ತಿಳ್ಕೊಂಡೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯೂಸ್ ಮಾಡಿದರೆ ಇದರಿಂದ ರಿಸಲ್ಟ್ ಸಿಗುತ್ತಾ, pigmentation ಕಡಿಮೆ ಆಗುತ್ತಾ ಅಂತ ಅವರಿಂದ ತಿಳ್ಕೊಂಡೇ ನಾನು ಹೇಳ್ತಾ ಇದ್ದೀನಿ. ಈ ಚಿಕ್ಕೆನ ಇವಾಗ ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಕೆಲವೊಬ್ಬರು ಇದನ್ನ ಯೂಸ್ ಮಾಡಿದ್ದಾರೆ, ನನಗೆ ಗೊತ್ತಿರೋರು ಯೂಸ್ ಮಾಡಿದ್ದಾರೆ. ಆದ್ದರಿಂದ ಅವ್ರಿಗೆ ಬಂದಿರುವಂಥ ರಿಸಲ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಂದರೆ ಅವರಿಗೆ ತುಂಬ ಹೆಲ್ಪ್ ಆಗಿದೆ, pigmentation ಎಲ್ಲ ತುಂಬ ಕಡಿಮೆ ಆಗಿದೆ ಫೇಸಲ್ಲಿ ಅಂತ ಹೇಳ್ತಾರೆ. ಆಮೇಲೆ ಇದರ ಬಗ್ಗೆ ನಾನು ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡಿದ್ದೆ, ಇದರಿಂದ ತುಂಬ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮಗೂ ಕೂಡ ಸ್ವಲ್ಪನಾದರೂ ಯೂಸ್ ಆಗುತ್ತೆ, pigmentation ಇರೋರಿಗೆ ಯೂಸ್ ಆಗಬಹುದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ದಾಲ್ಚಿನ್ನಿ ಪೌಡರ್ಗೆ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದಕ್ಕೆ ಯಾವುದೇ ಥರವಾದಂಥ ಬೇರೆ ಯಾವುದು ರೋಸ್ ವಾಟರ್ ಆಗಿರ್ಬೋದು, ಆಮೇಲೆ ಇನ್ನೊಂದೇನಪ್ಪ ಅಂತೇಳಿದರೆ ಆಲೋವೆರಾ ಜೆಲ್ ಆಗಿರ್ಬೋದು, ಏನು ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇಲ್ಲ. ಇದಕ್ಕೆ ದಾಲ್ಚಿನ್ನಿ ಪೌಡರು ಮತ್ತು ನೀರು ಇದು ಎರಡನ್ನೇ ಚೆನ್ನಾಗಿ ಕಲಿಸ್ಕೊಂಡು ಅದು ಪೌಡರ್ನ ಸ್ವಲ್ಪ ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೊಂಡ್ವಿ ಅಂತೇಳಿದರೆ ಬೇಗ ಹೊಂದ್ಕೊಳ್ಳುತ್ತೆ ನೀರು ಜೊತೆ. ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಂಡು ನಮ್ಮ ಸ್ಕಿನ್ ಮೇಲೆ, ಅಂದರೆ ನಮ್ಮ ಫೇಸ್ ಮೇಲೆ ಎಲ್ಲಿ pigmentation ಇರುತ್ತೋ, ಹಣೆ ಮೇಲೆ ಆಗಿರ್ಬೋದು ಅಥವಾ ಕೆನ್ನೆ ಮೇಲೆ ಆಗಿರ್ಬೋದು, pigmentation ಎಲ್ಲಿರುತ್ತೋ ಆ ಭಾಗಕ್ಕೆ ಇದನ್ನು ಅಪ್ಲೈ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಲೈಟಾಗಿ ಮಸಾಜ್ ಮಾಡಿಕೊಂಡು ತಣ್ಣೀರಿಂದ ವಾಶ್ ಮಾಡ್ಕೊಂಡ್ರಿ ಅಂತೇಳಿದರೆ ಒಂದು ವಾರಕ್ಕೊಂದು ಸಲ ಇಲ್ಲ ಹದಿನೈದು ದಿನಕ್ಕೊಂದು ಸಲ ಈ ಥರ ಮಾಡ್ತಾ ಬಂದ್ರಿ ಅಂದರೆ ಕಂಪಲ್ಸರಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ.